ವರ್ಷಪೂರ್ತಿ ಈ 3 ರಾಶಿಗೆ ಶನಿ ಸಾಡೇಸಾತಿ ಪ್ರಭಾವ. ಶನಿ ಕಾಟ. ಕರ್ಮಫಲದಾತ ಶನಿಯು ಮೀನರಾಶಿಯಲ್ಲಿ ಸಂಚಾರ ನಡೆಸುತ್ತಿದ್ದಾನೆ. ಶನಿಯ ಒಂದು ರಾಶಿಯಲ್ಲಿ ದೀರ್ಘಕಾಲ ಚಲಿಸುವ ಗ್ರಹವಾಗಿದ್ದು, ಪ್ರತಿಯೊಂದು ರಾಶಿಯ ಮೇಲೆ ಇದರ ಪರಿಣಾಮ ಬೀರುತ್ತದೆ. ಶನಿಯ ಸಂಚಾರದಿಂದಾಗಿ ಮೂರು ರಾಶಿ ಚಕ್ರಗಳ ಸಾಡೇಸಾತಿಯಿಂದ ಪ್ರಭಾವಿತವಾಗುತ್ತವೆ. ಈ ಸಮಯದಲ್ಲಿ ಜಾಗರೂಕರಾಗಿರುವುದು ಅಗತ್ಯ. ಶನಿಯ ಪ್ರಭಾವವನ್ನು ಶಾಂತಗೊಳಿಸಲು ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳಬಹುದು. ಸಾಡೇಸಾತಿಯಿಂದ ಪ್ರಭಾವಿತರಾಗಿರುವ ಮೂರು ರಾಶಿ ಚಕ್ರ ಚಿಹ್ನೆಗಳಲ್ಲಿ ಮೇಷ ರಾಶಿಯವರಿಗೆ ಸಾಡೇಸಾತಿ ಪ್ರಾರಂಭವಾಗುತ್ತಿದೆ. ಕುಂಭ ರಾಶಿಯವರಿಗೆ ಕೊನೆಯ ಹಂತದ ಸಾಡೇಸಾತಿ ನಡೆಯುತ್ತಿದೆ ಮತ್ತು ಮೀನ ರಾಶಿಯ ಸಾಡೇಸಾತಿಯು ಮಧ್ಯ ಹಂತವು ಪ್ರಾರಂಭವಾಗುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ಸಾಡೇಸಾತಿ ಯಾವ ರಾಶಿಯ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೇಷರಾಶಿಯವರಿಗೆ ಶನಿಯ ಸಾಡೇಸಾತಿ ಪ್ರಾರಂಭವಾಗಿದೆ. ಶನಿಯ ವೇಗ ನಿಧಾನವಾಗಿರುವುದರಿಂದ ಈ ರಾಶಿಯ ಮೇಲೆ ಶನಿಯ ಸಾಡೇಸಾತಿಯ ಪರಿಣಾಮಗಳು ಕ್ರಮೇಣ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಶನಿಯ 12ನೇ ಮನೆಗೆ ಸಾಗಿದ್ದಾನೆ. ಅವನ ಮೂರನೇ ದೃಷ್ಟಿ ಹಣದ ಭಾವನೆಯ ಮೇಲೆ ಬೀಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ದೊಡ್ಡ ವೆಚ್ಚಗಳು ಉಂಟಾಗಬಹುದು. ಸಂಗ್ರಹವಾದ ಸಂಪತ್ತಿನಲ್ಲಿ ಇಳಿಕೆ ಕಂಡುಬರಬಹುದು. ಶನಿಯ ಏಳನೇ ದೃಷ್ಟಿ ಆರನೇ ಮನೆಯ ಮೇಲೆ ಬೀಳುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ಶತ್ರುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಹೆಚ್ಚಾಗಬಹುದು. ಸಾಡೇಸಾತಿಯ ಆರಂಭದೊಂದಿಗೆ ಜೀವನದಲ್ಲಿ ಗೊಂದಲಗಳು ಉಂಟಾಗಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಸಂಯಮ ಮತ್ತು ತಾಳ್ಮೆಯನ್ನು ಕಾಪಾಡಿಕೊಳ್ಳುವ ಅವಶ್ಯಕತೆಯಿದೆ. ಕುಂಭರಾಶಿಯ ಜನರಿಗೆ ಸಾಡೇಸಾತಿಯ ಕೊನೆಯ ಹಂತ ಪ್ರಾರಂಭವಾಗಿದೆ. ಶನಿಯ ಸಂಚಾರದೊಂದಿಗೆ ಕುಂಭ ರಾಶಿಯವರು ಅವರೋಹಣ ಸಾಡೇಸಾತಿ ಈಗ ಪ್ರಾರಂಭವಾಗಿದೆ. ಇದರ ಅವಧಿ 2.5 ವರ್ಷಗಳು. ಅಂತಹ ಪರಿಸ್ಥಿತಿಯಲ್ಲಿ ಶನಿಯ ಸಾಡೇಸಾತಿಯ ಮಿಶ್ರ ಪರಿಣಾಮವನ್ನು ಕಾಣಬಹುದು. ಕುಂಭ ರಾಶಿಯವರಿಗೆ ಕೆಲವು ಸಕಾರಾತ್ಮಕ ಫಲಿತಾಂಶಗಳು ಸಿಗುತ್ತವೆ, ಆದರೆ ಕೆಲವು ಸಮಸ್ಯೆಗಳು ಇರುತ್ತವೆ. ಎರಡನೇ ಮನೆಯಲ್ಲಿ ಶನಿಯ ಸಂಚಾರದ ನಂತರ ಶನಿಯ ಮೂರನೇ ದೃಷ್ಟಿ ನಾಲ್ಕನೇ ಮನೆಯ ಮೇಲೆ ಬೀಳುತ್ತಿದೆ. ಇದು ಕುಟುಂಬದ ಸಂತೋಷ ಕಡಿಮೆಯಾಗಲು ಕಾರಣವಾಗಬಹುದು. ಆಸ್ತಿ ಇತ್ಯಾದಿಗಳನ್ನು ನೋಡಿಕೊಳ್ಳಿ. ವ್ಯವಹಾರಗಳಲ್ಲಿ ಜಾಗರೂಕರಾಗಿರಿ. ಶನಿಯ ಏಳನೇ ದೃಷ್ಟಿ ಎಂಟನೇ ಮನೆಯ ಮೇಲೆ ಬೀಳುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಅಜಾಗರೂಕತೆಯನ್ನು ತಪ್ಪಿಸಬೇಕಾಗುತ್ತದೆ. ಇಲ್ಲದಿದ್ದರೆ ನೀವು ಆರ್ಥಿಕ ನಷ್ಟ, ಅಪಘಾತ ಅಥವಾ ಆರೋಗ್ಯ ಸಂಬಂಧಿತ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಮೀನರಾಶಿ. ನೀವು ಮೀನರಾಶಿಯವರಿಗೆ ಶನಿಯ ಸಂಚಾರದೊಂದಿಗೆ ಸಾಡೇಸಾತಿಯ ಮಧ್ಯದ ಹಂತವು ಪ್ರಾರಂಭವಾಗಿದೆ. ಅಂದರೆ ಮೊದಲ 2.5 ವರ್ಷಗಳು ಪೂರ್ಣಗೊಂಡಿವೆ. ಶನಿಯು ಈಗ ಈ ರಾಶಿಚಕ್ರದಲ್ಲಿ ಸ್ಥಾನ ಪಡೆದಿದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ಮೀನ ರಾಶಿ ಚಕ್ರದ ಜನರು ಸಾಡೇಸಾತಿಯ ಬಗ್ಗೆ ಹೆಚ್ಚು ಜಾಗರೂಕತೆಯಾಗಿರಬೇಕು. ಅವರಿಗೆ ಸವಾಲಿನ ಸಮಯಗಳು ಪ್ರಾರಂಭವಾಗಬಹುದು. ನೀವು ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಈ ಅವಧಿಯಲ್ಲಿ ಆತ್ಮವಿಶ್ವಾಸದ ಕೊರತೆ ಇರಬಹುದು. ನೀವು ಸಂಗಾತಿಯೊಂದಿಗಿನ ಸಂಬಂಧದಲ್ಲಿ ಏರಿಳಿತಗಳು ಇರಬಹುದು. ವೃತ್ತಿಜೀವನದಲ್ಲಿ ಕೆಲವು ಸಮಸ್ಯೆಗಳು ಎದುರಾಗಬಹುದು. ವ್ಯವಹಾರದಲ್ಲಿ ಬುದ್ಧಿವಂತಿಕೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ತಾಳ್ಮೆಯಿಂದಿರಿ. ಅಜಾಗರೂಕತೆಯನ್ನು ತಪ್ಪಿಸಿ. ಸಾಡೇಸಾತಿ ಪರಿಹಾರಗಳು. ಶನಿಯ ಶುಭ ಪರಿಣಾಮಕ್ಕಾಗಿ ಪ್ರತಿದಿನ ಅರಳಿ ಮರಕ್ಕೆ ನೀರನ್ನು ಅರ್ಪಿಸಿ. ಶನಿವಾರ ಎಳ್ಳೆಣ್ಣೆ ದೀಪ ಹಚ್ಚಿ ಕಪ್ಪು ಬಟ್ಟೆಗಳನ್ನು ದಾನ ಮಾಡಿ. ಶಿವ ಮತ್ತು ಹನುಮಂತನನ್ನು ಪೂಜಿಸಿ. ಶನಿ ಮಂತ್ರವನ್ನು ಪ್ರತಿದಿನ ಜಪಿಸಿ. ಬಡವರಿಗೆ ಮತ್ತು ನಿರ್ಗತಿಕರಿಗೆ ದಾನ ಮಾಡಿ. ಶನಿವಾರ ಸುಂದರಕಾಂಡ ಪಠಿಸಿ. ಕಬ್ಬಿಣದ ಪಾತ್ರೆಯಲ್ಲಿ 250 ಗ್ರಾಂ ಎಳ್ಳೆಣ್ಣೆಯನ್ನು ತೆಗೆದುಕೊಂಡು ಅದರಲ್ಲಿ ನಿಮ್ಮ ಮುಖವನ್ನು ನೋಡಿದ ನಂತರ ಅದನ್ನು ದಾನ ಮಾಡಿ.